ಕೃಷಿ ಬಗೆಗಿನ ಹೆಚ್ಚಿನ ಮಾಹಿತಿನ ತಿಳಿದುಕೊಳ್ಳಲು ಆಸಕ್ತಿ ಹೊಂದಿರುವಂತಹ ಪ್ರತಿಯೊಬ್ಬರಿಗೂ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎಸ್ ವೀಕ್ಷಕರೇ, ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನಿಮಗೆ ಫಸ್ಟ್ ತಲುಪಬೇಕು ಅಂತ ಅಂದ್ರೆ ನೀವೇನ್ ಮಾಡಬೇಕು, ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಜೊತೆಗೆ ನಿಮಗೆ ಈ ವಿಡಿಯೋ ಇಷ್ಟವಾದ್ರೆ ನಿಮ್ಮ ಸುತ್ತಮುತ್ತಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಬಹುದು. ಅದರ ಜೊತೆಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮಾಡಿ, ಜೊತೆಗೆ ಲೈಕ್ ಮಾಡಿ. ದಿನ ಕಳೆದಂತೆಲ್ಲ ತಿನ್ನುವ ಕೈಗಳು ಹೆಚ್ಚಾಗ್ತಿವೆ, ಕೃಷಿ ಮಾಡುವ ಕೈಗಳು ಪ್ಯಾಟೆಯತ್ತ ಮುಖ ಮಾಡ್ತಿವೆ. ಯಾಕೆ ಅಂತ ಕೇಳಿದ್ರೆ ಬೆಳೆಗಳಿಗೆ ರೋಗಗಳು ಹೆಚ್ಚಾಗಿವೆ, ಮಣ್ಣಲ್ಲಿ ಕೆಟ್ಟ ಹುಳಗಳ ಕಾಟ ಹೆಚ್ಚು. ಇವುಗಳ ನಿರ್ವಹಣೆಗೆ ರಾಸಾಯನಿಕ ಸ್ಪ್ರೇ, ಕೀಟನಾಶಕ ಹೊಡೆದು ಹೊಡೆದು ಜೇಬು ಖಾಲಿಯಾಗಿದೆ ಅಂತಾರೆ. ಹೀಗಂತ ಹೇಳಿ ಪ್ಯಾಟೆಯತ್ತ ಗೂಳೆ ಹೋಗ್ತಾ ಇರೋರ್ದು ಒಂದು ಕತೆ ಆದ್ರೆ, ಮಿಕ್ಕವರು ಉತ್ಪಾದನೆ ಉತ್ಪನ್ನ ಹೆಚ್ಚಿಸಬೇಕೆಂದು ಅವೈಜ್ಞಾನಿಕ ಮಾರ್ಗದಲ್ಲಿ ಅತಿಯಾಗಿ ರಾಸಾಯನಿಕ ಗೊಬ್ಬರ ಹಾಕೋದೇನು, ಕೀಟನಾಶಕ ಸ್ಪ್ರೇ ಮಾಡೋದೇನು, ಹೀಗೆ ಮಾಡಿ ಮಾಡಿ ಇಂದು ಭೂಮಿಯಲ್ಲಿ ವಿಷ ಜಂತುಗಳು ಹಾಗೆ ವಿಷದ ವಾಸನೆ ಹೆಮ್ಮರವಾಗ್ಬಿಟ್ಟಿದೆ. ಹೌದು, ರೈತರು ತೋಟದಲ್ಲಿ ಮಣ್ಣಿನಿಂದ ಬರುವ ರೋಗ ಹಾಗೆ ಬೆಳೆಯಲ್ಲಿ ಕಾಣುವ ಕೀಟಬಾಧೆಗೆ ರಾಸಾಯನಿಕ ಒಂದೇ ಮದ್ದು ಅಂತ ಹೊರಟ್ರೆ ಜೇಬು ಖಾಲಿಯಾಗುತ್ತೆ ವಿನಃ ರೋಗ ಕೀಟಬಾಧೆಗೆ ಅಂತ್ಯ ಸಿಗೋದೇ ಇಲ್ಲ ಕಣ್ರಿ. ಹಾಗಾದ್ರೆ ರಾಸಾಯನಿಕ ಸ್ಪ್ರೇ ಬಿಟ್ರೆ ರೋಗ ಕೀಟ ಬಾಧೆಗೆ ಪರ್ಯಾಯ ಏನಿದೆ ಅಂತ ಯೋಚಿಸ್ತಿದ್ದೀರಾ? ಇದೇ ಪರ್ಯಾಯ ಮಾರ್ಗ, ಇದೇ ರೈತನ ದುಡ್ಡು ಉಳಿಸುವ ಕಲೆ ಇದೆ, ರೋಗ ಕೀಟಗಳ ವಂಶಕ್ಕೆ ಕೊಳ್ಳಿ ಇಡುವ ಅಸ್ತ್ರ ಇದೆ. ಹಾಗಾದ್ರೆ ಏನದು ಅಸ್ತ್ರ ಅಂದ್ರೆ, ತೋಟದಲ್ಲಿ ಎಲ್ಲಂದರಲ್ಲಿ ಕಾಣುವ ಖರ್ಚೇ ಇಲ್ಲದೆ ಬೆಳೆಯುವ ಮಿತ್ರ ಬೆಳೆ bevu. ಏನಿದು? ಬೇವಿನ ಗಿಡದಿಂದ ರೋಗ ಕೀಟಬಾಧೆ ನಿಯಂತ್ರಣವಾಗುತ್ತಾ? ಅಂಥ ವಿಷಕಾರಿ ರಾಸಾಯನಿಕ ಸ್ಪ್ರೇಗಳಿಗೆ ಕ್ಯಾರೆ ಎನ್ನದ ರೋಗ ಕೀಟಗಳಿಗೆ bevu ಬುದ್ಧಿ ಕಲಿಸುತ್ತಾ? ನಿಮ್ಮಲ್ಲಿ ಈ ಪ್ರಶ್ನೆ ಸಹಜವಾಗಿ ಮೂಡಬಹುದು. ಹಾಗಾಗಿ ಹೇಗೆ bevu ತನ್ನ ಶಕ್ತಿಯಿಂದ ರೋಗ ಕೀಟಗಳನ್ನ ನಿಯಂತ್ರಿಸುತ್ತೆ ಅನ್ನೋದ್ರ ವೈಜ್ಞಾನಿಕ ಹಿನ್ನೆಲೆ ಹೇಳ್ಕೊಡ್ತೇನೆ. ದಯವಿಟ್ಟು ನೀವು ವಿಡಿಯೋವನ್ನ ಅಂತ್ಯದವರೆಗೂ ನೋಡಿ. ಮೊದಲನೇದಾಗಿ ನಿಮಗೆ ಬೇವಿನ ಹಿಂಡಿಯ ಪರಿಚಯ ಮಾಡಿಕೊಡ್ತೇನೆ. ಏನಿದು ಬೇವಿನ ಹಿಂಡಿ, ಹಿಂಡಿನ ಹೇಗೆ ತಯಾರಿಸೋದು, ಅಥವಾ ಇದು ಎಲ್ಲಿ ಸಿಗುತ್ತೆ, ಹೀಗೆ ಸಾಕಷ್ಟು ಪ್ರಶ್ನೆಗಳು ನಿಮ್ಮಲ್ಲಿ ಕಾಡ್ತಾ ಇರತ್ತೆ. ಅದಕ್ಕೆಲ್ಲ ಉತ್ತರ ಕೊಡುವ ಪ್ರಯತ್ನ ನನ್ನದು. ವೀಕ್ಷಕರೇ, ಮನೆಯ ಸುತ್ತಮುತ್ತ ಅಥವಾ ತೋಟದಲ್ಲಿ ಬೇವಿನ ಮರ ಗಿಡಗಳು ನಿಮಗೆ ಸಿಕ್ಕೇ ಸಿಗ್ತವೆ. ಬೇಸಿಗೆ ಸಂದರ್ಭದಲ್ಲಂತೂ ಮರದ ಬುಡಕ್ಕೆ ಬೇವಿನ ಹಣ್ಣುಗಳು ಉದುರಿ ಬಿದ್ದಿರುತ್ತೆ.
ಅದನ್ನು ನೀವು ಆಯ್ದುಕೊಂಡು ಒಣಗಿಸಿ ಶೇಖರಣೆ ಮಾಡಿಟ್ಕೊಂಡು ನಿಮಗೆ ಹಿಂಡಿ ಅವಶ್ಯಕತೆ ಇದ್ದಾಗ ರಾತ್ರಿ ಈ ಒಣಗಿದ ಹಣ್ಣುಗಳನ್ನು ನೆನೆಸಿ ಅಥವಾ ಹಾಗೇನೂ ಕೂಡ ಈ ಹಣ್ಣುಗಳನ್ನು ಕುಟ್ಟಿ ಹೀಗೆ ಚೆನ್ನಾಗಿ ಕುಟ್ಟಿ ಹಿಂಡಿನ ತಯಾರಿಸಿ. ನಿಮಗೆ ಕುಟ್ಟೋದೇನಾದರೂ ಕಷ್ಟವಾಗುತ್ತೆ, ಸಮಯ ಹೆಚ್ಚು ತಗೊಳುತ್ತೆ ಅಂತ ಅನಿಸ್ತಾ ಇದ್ರೆ ನೀವೇನು ಮಾಡ್ಬೋದು, ಬೇವಿನ ಹಿಂಡಿ ಮಿಲ್ಗಳಿರುತ್ತೆ, ಅಲ್ಲಿಯೂ ಕೂಡ ಹೋಗಿ ಕುಟ್ಟಿಸಿ ನೀವು ಬೇವಿನ ಹಿಂಡಿನ ಮಾಡ್ಕೋಬೋದು. ಇಲ್ಲ ಅವ್ರ ಹತ್ರನೂ ಕೂಡ ಬೇವಿನ ಹಿಂಡಿ ದೊರೆಯುತ್ತೆ, ನೀವು ಅಲ್ಲಿಯೂ ಕೂಡ ಹೋಗಿ ಕೊಂಡ್ಕೊಳ್ಬೋದು. ಅಥವಾ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರದಲ್ಲಿಯೂ ಸಹಿತ ದೊರೆಯುತ್ತೆ, ಅಲ್ಲಿಯೂ ಕೂಡ ಹೋಗಿ ಬೇವಿನ ಹಿಂಡಿನ ಕೊಂಡುಕೊಳ್ಬಹುದು. ಅದೆಲ್ಲದಕ್ಕಿಂತ ನೀವು ಮನೆಯಲ್ಲಿ ಹಿಂಡಿ ಕುಟ್ಟಿ ಮಣ್ಣಿಗೆ ಹಾಕೋದ್ರಿಂದ ಹಿಂಡಿಯಲ್ಲಿ ಅಜಾಡಿರೆಕ್ಟಿನ್ ಅಂಶ ಸಮೃದ್ಧವಾಗಿರುತ್ತೆ, ಪೋಷಕಾಂಶಗಳು ಕೂಡ ಹೆಚ್ಚಾಗಿರುತ್ತೆ. ಇದನ್ನ ಹಾಕೋದ್ರಿಂದ ನಿಮಗೆ ಬೇಗ ಫಲಿತಾಂಶ ಸಿಗುತ್ತದೆ. ಈಗ ನಿಮಗೆ ಬೇವಿನ ಹಿಂಡಿ ಅಂದ್ರೆ ಏನು ಅನ್ನೋದು, ಹೇಗೆ ತಯಾರಿಸಬೇಕು ಎನ್ನುವಂಥ ಐಡಿಯಾ ನಿಮಗೆ ಸಿಕ್ತು ಅಂತ ಅಂದ್ಕೊಳ್ತೀನಿ. ಇದ್ರ ಜೊತೆಗೆ ಅಜಾಡಿರೆಕ್ಟಿನ್ ಅಂತ ಹೇಳಿದೆ, ಏನದು ಅಜಾಡಿರೆಕ್ಟಿನ್, ಅದರ ಕೆಲಸ ಏನು ಅಂತ ನಿಮ್ಮಲ್ಲಿ ಈಗ ಪ್ರಶ್ನೆ ಮೂಡಿರ್ಬೋದು ಅಲ್ವಾ? ನೀವು ಬೇವಿನ ಎಲೆ ಅಥವಾ ಬೇವಿನ ಹಣ್ಣಿನ ರಸ, ಬೇವಿನ ಕಡ್ಡಿ ನಾಲಿಗೆಗೆ ಟಚ್ ಆದ ನಂತರ ವಿಷದ ಅನುಭವ ಆಗುತ್ತೆ ಅಲ್ವಾ? ಅದು ಯಾಕೆ ಅಂದರೆ ಬೇವಿನಲ್ಲಿ ಇರುವಂಥ ಅಜಾಡಿರೆಕ್ಟಿನ್ ರಾಸಾಯನಿಕ ಅಂಶದಿಂದಾಗಿ ವಿಷದ ಅನುಭವ ಆಗುತ್ತೆ ನಿಮಗೆ. ಬೇವಿನಲ್ಲಿ ಈ ಅಜಾಡಿರೆಕ್ಟಿನ್ ಅಂಶ ಮಿನಿಮಮ್ ಅಂದ್ರೂ 50% ಆದರೂ ಇದ್ರೆ ರೋಗಾಣುಗಳು ಹತೋಟಿಗೆ ತರತ್ತೆ. ಯಾಕೆ ಮಾತು ಅಂದರೆ, ನೀವು ಹಿಂಡಿ ಮಾಡುವಾಗ ಬೇವಿನ ಎಣ್ಣೆ ತೆಗೆದಾಗ ಅಥವಾ ಹೊರಗಡೆಯಿಂದ ನೀವೇನಾದರೂ ಈ ಬೇವಿನ ಹಿಂಡಿಯನ್ನು ತೆಗೆದುಕೊಂಡು ಬಂದಾಗ ಅದರಲ್ಲಿ ಕಲಬೆರಕೆ ಹೆಚ್ಚಾಗಿರುತ್ತೆ. ಆ ಸಂದರ್ಭದಲ್ಲಿ ಅದರಲ್ಲಿ ಈ ಅಜಾಡಿರೆಕ್ಟಿನ್ ಅಂಶ ಅಂದರೆ ಈ ವಿಷದ ಅಂಶ ಹೆಚ್ಚಾಗಿರೋದಿಲ್ಲ. ಆಗ ಈ ಬೇವಿನ ಹಿಂಡಿ ಅಷ್ಟೊಂದು ಪರಿಣಾಮಕಾರಿಯಾಗಿ ರೋಗ ಕೀಟಗಳನ್ನು ನಿರ್ವಹಿಸಲು ಶಕ್ತವಾಗುವುದಿಲ್ಲ. ಹಾಗಾಗಿ ಸಾಧ್ಯ ಆದಷ್ಟು ಮನೆಯಲ್ಲೇ ತಯಾರಿಸಿ, ಖರ್ಚು ಕೂಡ ಕಡಿಮೆ ಆಗುತ್ತೆ, ದುಡ್ಡು ಕೂಡ ಉಳಿಯುತ್ತೆ ಅಲ್ವಾ? ಇನ್ನು ತಯಾರಿಸುವಾಗ ಕುಟ್ಟಿದ ಹಿಂಡಿಯಿಂದ ಅತಿಯಾಗಿ ನೀವು ಎಣ್ಣೆನ ತೆಗೆಯುವಂಥ ಪ್ರಯತ್ನ ಮಾಡಬೇಡಿ. ಎಣ್ಣೆನ ತೆಗೀರಿ, ಆದರೂ 50%ಆದ್ರೂ ನೀವು ಆ ಅಜಾಡಿರೆಕ್ಟಿನ್ ಅಂಶವನ್ನು ಹಿಂಡಿಯಲ್ಲಿ ಬಿಡಿ. ಈಗ ಒಟ್ಟಾರೆಯಾಗಿ ಬೇವಿನ ಹಿಂಡಿಯಲ್ಲಿ ಈ ಅಜಾಡಿರೆಕ್ಟಿನ್ ಅನ್ನುವಂಥ ಅಂಶದ ಕೆಲಸ ಏನು, ಹಿಂಡಿನ ಹೇಗೆ ತಯಾರಿಸಬೇಕು, ಹಿಂಡಿ ಅಂದರೆ ಏನು ಅನ್ನುವಂಥ ಸಂಕ್ಷಿಪ್ತ ಮಾಹಿತಿ ನಿಮಗೆ ಗೊತ್ತಾಯಿತು ಅಂತ ನಾನು ಭಾವಿಸ್ತೀನಿ. ಇನ್ನು ನಂತರ ಈಗ ಈ ಬೇವಿನ ಹಿಂಡಿನ ನಾವು ಭೂಮಿಗೆ ಹಾಕಿದ ನಂತರ ಯಾವೆಲ್ಲ ರೀತಿಯಾದಂಥ ಕೆಲಸಗಳು ನಡೆಯುತ್ತೆ, ಬೇವಿನ ಹಿಂಡಿಯ ಒಟ್ಟಾರೆ ಉಪಯೋಗಗಳೇನು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ಬೇವಿನ ಹಿಂಡಿಯಲ್ಲಿರುವಂಥ ಅಜಾಡಿರೆಕ್ಟಿನ್ ಮಣ್ಣಲ್ಲಿ ಅಡಗಿರುವಂಥ ರೋಗಗಳು ಮತ್ತು ಅಪಕಾರಿ ಸೂಕ್ಷ್ಮಾಣುಜೀವಿಗಳನ್ನು ಕೊಲ್ಲುತ್ತದೆ. ಅದು ಹೇಗೆ ಅಂದರೆ, ಇದು ನೇರವಾಗಿ ನೀವು ರಾಸಾಯನಿಕ ಸ್ಪ್ರೇಗಳನ್ನು ಹೊಡೆದಾಗ ಕೀಟಗಳು ನಾಶವಾಗುತ್ತಲ್ಲ, ಆ ಥರ ಅಲ್ಲ.
ಕೀಟದ ಒಟ್ಟಾರೆ ಕ್ಷಮತೆಯನ್ನ ಇದು ಕ್ಷೀಣಿಸಿ ಕ್ರಮೇಣ ಅದರ ಸಂತತಿಯನ್ನ ನಾಶ ಮಾಡುತ್ತೆ. ಅಂದ್ರೆ ರಾಸಾಯನಿಕ ಬಳಸಿದ್ರೆ ಆ ಕ್ಷಣಕ್ಕೆ ಕೀಟ ಮತ್ತು ರೋಗ ನಾಶ ಆಗುತ್ತೆ, ಆದರೆ ಅದರ ಸಂತತಿ ನಾಶ ಆಗಿರೋದಿಲ್ಲ, ಮತ್ತೆ ರೋಗ ಕೀಟ ಬಾಧೆ ಬಾಧಿಸುತ್ತೆ. ಆದರೆ ಬೇವಿನ ಹಿಂಡಿ ಹೊಡೆದಾಗ ಆ ಕೀಟ ಮತ್ತು ರೋಗದ ಸಂತತಿಯ ಶಕ್ತಿಯನ್ನ ಕುಂದಿಸಿ ನಾಶ ಮಾಡುತ್ತೆ. ಹೀಗಾಗಿ ನಿಮಗೆ ಮತ್ತೆ ಮತ್ತೆ ಈ ಕೀಟ ಮತ್ತು ರೋಗ ಬಾಧೆಯ ಕಾಟ ಬರೋದಿಲ್ಲ ಕಣ್ರಿ. ಇನ್ನು ಬೇವಿನ ಹಿಂಡಿ ಹಾಕೋದ್ರಿಂದ ಬೆಳೆಯ ಬೆಳವಣಿಗೆಗೂ ಕೂಡ ಸಹಾಯವಾಗುತ್ತೆ. ಅಂದ್ರೆ ಸಾರಜನಕ, ಪೊಟ್ಯಾಶ್ ಅದರ ಜೊತೆಗೆ ಲಘು ಪೋಷಕಾಂಶಗಳು ಕೂಡ ದೊರೆಯುತ್ತೆ. ಹಾಗಾದ್ರೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳು ದೊರೆಯುತ್ತೆ ಅನ್ನೋದನ್ನ ನೋಡೋದಾದ್ರೆ, ಸಾರಜನಕ 5.1%, ರಂಜಕ 1%, ಪೊಟ್ಯಾಶ್ 1.4% ದೊರೆಯುತ್ತೆ. ಇನ್ನು ಇತರೆ ಲಘು ಪೋಷಕಾಂಶಗಳು ಕೂಡ ದೊರೆಯುತ್ತೆ. ನೋಡಿ, ಬೆಳೆಗೆ ಮಣ್ಣಲ್ಲಿ ರೋಗ ಕೀಟದಿಂದ ರಕ್ಷಣೆ ಕೊಡೋದ್ರ ಜೊತೆಗೆ ಬೆಳೆ ಆರೋಗ್ಯವಾಗಿ ಬೆಳೆಯಲು ಪೋಷಕಾಂಶವನ್ನು ಸಹಿತ ನೀಡುತ್ತೆ. ಅದರ ಜೊತೆಗೆ ಮತ್ತೊಂದು ವಿಶೇಷ ಅಂದ್ರೆ, ಅತಿಯಾಗಿ ಮಳೆ ಆದಾಗ ಮಣ್ಣಲ್ಲಿ ತೇವಾಂಶ ಹೆಚ್ಚಾದಾಗ ಬೇರುಗಳು ಶೀತಗೊಂಡು ಕೊಳೆಯುವ ಸಾಧ್ಯತೆ ಇರುತ್ತೆ ಅಲ್ವಾ? ಈ ಸಂದರ್ಭದಲ್ಲಿ ನೀವು ಈ ಬೇವಿನ ಹಿಂಡಿ ಹಾಕಿದ್ರೆ ಮಣ್ಣಿನಲ್ಲಿ ತಾಪ ಹೆಚ್ಚಾಗಿ ಶೀತವನ್ನ ನಿಯಂತ್ರಿಸುತ್ತದೆ. ಹಾಗಾದ್ರೆ ಇಷ್ಟೊಂದು ಉಪಯೋಗವಿರುವಂತ ಈ ಒಂದು ಬೇವಿನ ಹಿಂಡಿನ ಹೇಗೆ ಬಳಸಬೇಕು, ಇದರ ದರ ಎಷ್ಟಿರುತ್ತದೆ ಅನ್ನೋದನ್ನ ನೋಡೋದಾದ್ರೆ, ಪ್ರತಿ ವರ್ಷ ಮುಂಗಾರು ಆರಂಭವಾಗುವಂತಹ ಪೂರ್ವದಲ್ಲಿ ಅಂದ್ರೆ ಭೂಮಿ ಸಿದ್ಧತೆ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಬಳಸಬೇಕಾಗತ್ತೆ. ಅದು ಎಕರೆಗೆ ಸುಮಾರು 250ರಿಂದ 500 ಕೆಜಿಯಷ್ಟು ನೀವು ಮಣ್ಣಿಗೆ ಬೇವಿನ ಹಿಂಡಿಯನ್ನ ಸೇರಿಸಬೇಕು. ಈ ಅಡಿಕೆ ತೆಂಗು ಬೆಳೆಗೆ ಮಣ್ಣಿನಲ್ಲಿ ರೋಗ ಮತ್ತು ಕೀಟಗಳ ಬಾಧೆ, ಅದ್ರ ಜೊತೆಗೆ ನಾನು ಆಗಲೇ ತಿಳಿಸ್ದಂಗೆ ಮಣ್ಣಿನಲ್ಲಿ ತೇವಾಂಶ ಹೆಚ್ಚಾಗಿ, ಮಣ್ಣಿನಲ್ಲಿ ನೀರು ಹೆಚ್ಚಾಗಿ ಶೀತಗೊಂಡಾಗ ಬೇರುಗಳ ರಕ್ಷಣೆಗಾಗಿ ಬೇವಿನ ಹಿಂಡಿ ಹಾಕಬೇಕು ಅಂತ ಅಂದ್ರೆ ಹೇಗೆ ಹಾಕಬೇಕು, ಹೇಗೆ ಬಳಸಬೇಕು ಅನ್ನೋದನ್ನ ನೋಡೋಣ ಬನ್ನಿ. ಈ ಅಡಿಕೆ ಮತ್ತು ಈ ತೆಂಗು ಈ ಬೆಳೆಗಳಿಂದ ಏನ್ ಮಾಡಬೇಕು, 2ರಿಂದ 2.5 ಫೀಟ್ ಉದ್ದದಲ್ಲಿ ಅಡಿಕೆ ತೆಂಗು ಸುತ್ತ ಆಲಿ ಮಾಡಿ ಗಿಡಕ್ಕೆ 1 ಕೆಜಿಯಷ್ಟು ನೀವು ಬೇವಿನ ಹಿಂಡಿ ಹಾಕಿ ಮಣ್ಣನ್ನ ಮುಚ್ಚಿಬಿಡಿ. ಅದ್ರ ಮೇಲೆ ಸ್ವಲ್ಪ ನೀರು ಹಾಕಿ ಅದು ತನ್ನ ಒಂದು ಪ್ರೊಸೆಸ್ನ ಸ್ಟಾರ್ಟ್ ಮಾಡಿಕೊಂಡು ನಿಮಗೆ ಈ ಒಂದು ಕೀಟ ಬಾಧೆ ಆಗಿರ್ಬೋದು, ರೋಗ ಬಾಧೆ ಆಗಿರ್ಬೋದು, ಅಥವಾ ಮಣ್ಣಲ್ಲಿ ತೇವಾಂಶ ಹೆಚ್ಚಿದ್ದಾಗ ಆ ತಾಪವನ್ನು ನಿಯಂತ್ರಿಸುತ್ತೆ, ಕೀಟ ಬಾಧೆಗೂ ಕೂಡ ಮುಕ್ತಿ ಕೊಡುತ್ತೆ. ರೈತರು ವಾಣಿಜ್ಯ ಬೆಳೆಗಳನ್ನ ಅಂದ್ರೆ ಬಾಳೆ, ಅಡಿಕೆ, ತೆಂಗು ಇತರೆ ಪ್ರಮುಖ ಬೆಳೆಗಳನ್ನ ಬೆಳೆಯುವಾಗ ಪೂರ್ವ ಸಿದ್ಧತೆ ಅಂದ್ರೆ ಭೂಮಿ ಸಿದ್ಧತೆ ಮಾಡ್ಕೊಳ್ತೀರಲ್ಲ, ಆ ಸಂದರ್ಭದಲ್ಲಿಯೇ ನೀವು ಈ ಬೇವಿನ ಹಿಂಡಿಯನ್ನ ಹಾಕಿದ್ರೆ ನಿಮ್ಮ ಬೆಳೆಗಳನ್ನ ನೀವು ಆದಷ್ಟು ಸುರಕ್ಷಿತವಾಗಿ ಇಡಬಹುದು. ಇನ್ನು ನಂತರ ಮಾರುಕಟ್ಟೆಯಲ್ಲಿ ಇದು ನಿಮಗೆ ರಾಸಾಯನಿಕದಷ್ಟು ಬೆಲೆ ಬಾಳುವುದಿಲ್ಲ.
ಕಡಿಮೆ ಖರ್ಚಿನಲ್ಲೇ ನಿಮಗೆ ದೊರೆಯುತ್ತೆ. ಹೀಗಾಗಿ ನೀವು ಬೇವಿನ ಹಿಂಡಿ ಬಳಸೋದ್ರಿಂದ ನಿಮ್ಮ ದುಡ್ಡು ಕೂಡ ನೀವು ಉಳಿಸ್ಬೋದು. ಒಟ್ನಲ್ಲಿ ವೀಕ್ಷಕರೇ, ನೀವು ಬೇವಿನ ಹಿಂಡಿ ಹಾಗೆ ಬೇವಿನ ಎಣ್ಣೆ ತಯಾರಿಸುವವರಿಗೆ ಒಂದು ಕಿವಿ ಮಾತನ್ನ ಹೇಳ್ತೀನಿ ಕೇಳಿ. ಏನಂದ್ರೆ, ಹಿಂಡಿಯಿಂದ ಹೆಚ್ಚು ಎಣ್ಣೆನ ತೆಗೆಯೋ ಪ್ರಯತ್ನ ಮಾಡಬೇಡಿ. ತೆಗೆದ್ರೆ 50%ರಷ್ಟಾದ್ರೂ ಕೂಡ azadirachtina ಅಂಶ ಅಂದ್ರೆ ಆ ವಿಷದ ಅಂಶ ಇರ್ಲಿಕ್ಕೆ ಬಿಡಿ. ಯಾಕಂದ್ರೆ ಅದು ಇದ್ರೇನೆ ನಿಮಗೆ ಕೀಟ ಮತ್ತು ಈ ರೋಗ ಬಾಧೆಗಳನ್ನ ಹೋಗಲಾಡಿಸ್ಲಿಕ್ಕೆ ಬೇವಿನ ಹಿಂಡಿ ಶಕ್ತವಾಗಿರುತ್ತೆ. ನೆನಪಿನಲ್ಲಿಟ್ಕೊಳ್ಳಿ. ನೋಡಿ, ಅತಿಯಾಗಿ ದುಡ್ಡು ಸುರಿದು ಸುರಿದು ರೋಗ ಕೀಟಗಳಿಗೆ ರಾಸಾಯನಿಕ ಸ್ಪ್ರೇ ಕೊಡ್ತಾನೆ ಇದ್ರೆ ಒಂದ್ ಕಡೆ ನಿಮ್ ದುಡ್ಡು ನೀರ್ ಹರಿದಂಗ್ ಹರಿತಾನೆ ಇರುತ್ತೆ, ಭೂಮಿ ಅಫಲವತ್ತಾಗುತ್ತೆ, ಬೆಳೆಗೆ ಮತ್ತಷ್ಟು ರೋಗಗಳ ಹಾವಳಿ ಆಗುತ್ತೆ, ನಂತರ ಬಂದಂಥ ಇಳುವರಿ ಎಲ್ಲ ವಿಷಮಯವಾಗಿರುತ್ತದೆ. ಹಾಗಾಗಿ ಕಡಿಮೆ ಖರ್ಚಿನಲ್ಲಿ ರೋಗ ಕೀಟಗಳ ನಿಯಂತ್ರಣಕ್ಕೆ ಬೇವಿನ ಹಿಂಡಿ ಬಳಸಿ ಕೃಷಿ ಬದುಕನ್ನ ಹಸನಾಗಿಸ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗ್ತೀನಿ. ನಮಸ್ಕಾರ.